Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ನನ್ನ ತಮ್ಮನೂ ಹಾಗೆ ನನ್ನ ತಂಗಿ ಬಂದಿದ್ದಾಳೆ ಕರ್ಕೊಂಡೋಗೋದಕ್ಕೆ ಅಂತ. ನಾಳೆ ಸೀರೆ ಶಾಪಿಂಗ್ ಹೋಗಬೇಕಾಗಿತ್ತು ಹಬ್ಬಕ್ಕೆ, ಹಾಗಾಗಿ ಸಂಜೆನೇ ಊರಿಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಹಾಗೆ ಇಬ್ಬರು ಹೋಗ್ತಾ ಮಾತಾಡ್ಕೊಂಡು ಹೋಗ್ತಾಯಿದ್ದು. ಹಾಗೆ ಅಷ್ಟೊತ್ತಿಗೆ ಮನೆಯೂ ಸಿಕ್ತು, ಹತ್ರ ಇರೋದ್ರಿಂದ ಬೇಗನೆ ರೀಚ್ ಆದವು. ಅಮ್ಮನೂ ಹಾಗೆ ಹಿಂದೆ ಎಲ್ಲ ಗಿಡಗಳು ಹಾಕಿದ್ರು. ಹಾಗೆ ಸ್ವಲ್ಪ ಹಣ್ಣಿನ ಕಲ್ಲಂಗಡಿ ಗಿಡನೂ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ಅದರಲ್ಲಿ ಕಾಯಿ ಕೂಡ ಬಿಟ್ಟಿತ್ತು. ಹಾಗೆ ಮನೆಯೂ ಕೂಡ ಅವರು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ನನ್ನ ತಮ್ಮ ಹಾಗೆ ನನ್ನ ತಂಗಿ ಎಲ್ಲ ಪಾತ್ರೆ ಎಲ್ಲ ಇಳಿಸ್ತಾಯಿದ್ರು. ಅವರು ಕ್ಲೀನ್ ಮಾಡ್ತಾ ಇರೋದ್ರಿಂದ ಅಡುಗೆ ಮನೆ ಸ್ವಲ್ಪ ಪಾತ್ರೆ ಎಲ್ಲ ಬೆಳಿಕೊತಾಯಿದ್ರು. ಪಾತ್ರೆ ಎಲ್ಲ ಇಳಿಸ್ಕೊಂಡು ಕೆಳಗಡೆ ಹಾಲಲ್ಲೆಲ್ಲ ಇಟ್ಕೊಂಡು ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಹಾಗೆಲ್ಲ ಆಚ್ಕ ಕೊಡ್ತಾಯಿದ್ದೆ ಬೆಳಗೋದಕ್ಕೆ ಅಂದ್ಬಿಟ್ಟು. ತುಂಬ ಹಳೆ ಪಾತ್ರೆ ಎಲ್ಲ ಇಟ್ಕೊಂಡಿದ್ರು, ಅದನ್ನೆಲ್ಲ ಚೇಂಜ್ ಮಾಡು ಅಂತಲೇ ಹೇಳ್ತಾಯಿದ್ದೆ. ಹಾಗೆ ಯಾವ್ಯಾವ ಬೇಕು ಅಂತಲೂ ಎತ್ತಿಟ್ಕೊತಾಯಿದ್ರು ಹಬ್ಬಕ್ಕೆ ಅಂತ. ತುಂಬಾ ಮಾತಾಡ್ತಾಯಿದ್ದು ತುಂಬ ಹೊತ್ತು. ಎಲ್ಲ ಯಾವ್ಯಾವ ಬೇಕಂತ ಇಟ್ಕೊಂಡು ಬೇಡದಿದ್ದೆಲ್ಲ ಸೈಡ್ಗಿಟ್ಟು ಪಾತ್ರೆ ಬೆಳಗೋದಕ್ಕೆ ಅಂತ ಆಚೆಗೆ ಹಾಕಿದ್ದು. ನಾನು ಅಮ್ಮ ಹಾಗೆ ಬೆಳಗ್ಗೆ ಕೊಡ್ತಾಯಿದ್ದೆ, ತೊಳ್ಕೊತಾಯಿದ್ರು. ಹಾಗೆ ನನ್ನ ಫ್ರೆಂಡು ಕೂಡ ಬಂದಿದ್ಲು. ತುಂಬ ವರ್ಷನೇ ಆಗಿತ್ತು ಅವಳು ಮದುವೆ ಆದಮೇಲೆ ಇದೇ ಸಲ ಬಂದಿರೋದು ಮನೆ ಹತ್ರ. ನೆಕ್ಸ್ಟ್ ಅವಳು ಆಸ್ಟ್ರೇಲಿಯಾಗೂ ಕೂಡ ಹೋಗ್ತಾಳೆ. ಹಾಗಾಗಿ ತುಂಬ ಹೊತ್ತು ಕೂತ್ಕೊಂಡು ಇಬ್ಬರು ಮಾತಾಡ್ತಾಯಿದ್ದು. ನೈಟು ಪಾತ್ರೆ ತೊಳ್ಕೊಂಡೇ ಮಾತಾಡ್ತಾಯಿದ್ದೆ ನಾನು. ಹಾಗೆ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಪಾತ್ರೆ ಎಲ್ಲ ತೊಳೆದು ಈಚೆ ಎಲ್ಲ ಜೋಡಿಸಿದ್ದು. ಜೋಡಿಸ್ಬಿಟ್ಟು ಊಟ ಮಾಡಿ ಮಲ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋನ ನಾಳೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಈಗ ಆಲ್ಮೋಸ್ಟ್ ಒಂದು 11 ಗಂಟೆ ಹಂಗಾಗಿತ್ತು ನಾವು ಹೊರಡೋಷ್ಟೊತ್ತಿಗೆ.
ಬ್ಯಾಂಗ್ಳೂರಿಗೆ ಹೋಗ್ತಾಯಿದ್ದೀವಿ ಸೀರೆ ಶಾಪಿಂಗ್ಗೆ ಅಂತ ಇನ್ಸ್ಟಾಗ್ರಾಮಲ್ಲಿ ಒಂದು ಅಂಗಡಿ ನೋಡಿದ್ದು, ಅಲ್ಲಿಗೆ ಹೋಗೋಣ, ಮೈಸೂರು ಸಿಲ್ಕ್ ಸೀರೆ ತೊಗೊಬೇಕು ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾಯಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಚಲ್ಗಟ್ಟದ ಹತ್ರ ಪಾರ್ಕಿಂಗ್ ಇರಲಿಲ್ಲ, ಹಾಗಾಗಿ ಹಾಸ್ಪಿಟ್ಲ್ ಹತ್ರ, ರಾಜರಾಜೇಶ್ವರಿ ಹಾಸ್ಪಿಟ್ಲ್ ಹತ್ರ ಪಾರ್ಕಿಂಗ್ ಮಾಡಿ ಈಗ ಮೆಟ್ರೋಗೆ ಹೋಗ್ತಾಯಿದ್ದೀವಿ. ನಾನು ಹಾಗೆ ನನ್ನ ತಂಗಿ, ನನ್ನ ತಮ್ಮ ಮೂರೇ ಜನ ಹೋಗ್ತಾಯಿದ್ದೀವಿ. ಹಾಗೆ ಅಷ್ಟೊತ್ತಿಗೆ ಮಾರ್ಕೆಟ್ಗೂ ಕೂಡ ಬಂದು ಅವೆನ್ಯೂ ರೋಡ್ ಹತ್ರ ಅಂಗಡಿ ಶಾಪ್ ಇರೋದು ಅಂದ್ಬಿಟ್ಟು ಮೊಬೈಲಲ್ಲಿ ಮ್ಯಾಪ್ ಹಾಕ್ಕೊಂಡು ಹೋಗ್ತಾಯಿದ್ದೀವಿ ನೋಡಿಕೊಂಡು. ಬಟ್ ಮೈಸೂರು ಸಿಲ್ಕ್ ಸೀರೆನೇ ತೊಗೊಬೇಕು ಅಂತ ಅದೇ ಅಂಗಡಿಗೆ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ಗಳು ತೋರಿಸ್ತಾಯಿದ್ರು ಇನ್ಸ್ಟಾದಲ್ಲಿ, ಹಾಗಾಗಿ ಅಲ್ಲೇ ಹೋಗಿದ್ದು. ಬಟ್ ಅಲ್ಲಿಗೆ ಹೋಗಿ ಅಂಗಡೀಲಿ ತುಂಬಾ ಬೇಜಾರಾಯಿತು, ಸರಿಯಾಗಿ ರೆಸ್ಪಾನ್ಸು ಕೂಡ ಮಾಡಿಲ್ಲ. ಒಂದು ಸೀರೆ ನೋಡ್ದೆ, ಬಟ್ ಆದರೂ ಪ್ರೈಸು ಕೂಡ ಹೇಳಿಲ್ಲ. ಬಟ್ ಇನ್ನೊಂದು ಅಂಗಡಿ ಕೂಡ ಹತ್ರ ಹೋದ, ತುಂಬಾ ಚೆನ್ನಾಗಿ ತೋರಿಸಿದ್ರು ಸ್ಯಾರಿಗಳನ್ನ. ಯಾವ ಸ್ಯಾರಿ ಚೆನ್ನಾಗಿದೆ ಅಂತಲೂ ಕಮೆಂಟ್ ಮಾಡಿ. ತುಂಬಾ ಇಷ್ಟ ಆಯಿತು ನಮಗೆ ಸೀರೆಗಳು ಈ ಅಂಗಡಿಗೆ ಹೋಗಿದ್ದು. ಇನ್ನೊಂದು ಅಂಗಡಿಗೆ ತುಂಬಾ ಕಡಿಮೆನೂ ಇತ್ತು ಪ್ರೈಸು ಕೂಡ ಇಲ್ಲಿ ಶಾಪಲ್ಲಿ, ಮತ್ತು ಡಿಸ್ಕೌಂಟು ಕೂಡ ಇತ್ತು. ನಾವು ಕೂಡ ಯಾವ್ಯಾವ ಸೀರೆ ನೋಡ್ದೋ, ಹಾಗೆ ಯಾವ ಸೀರೆ ತೊಗೊಂಡೋ ಅಂತಲೂ ನೋಡಿ, ಯಾವ ಸೀರೆ ಚೆನ್ನಾಗಿದೆ ಅಂತಲೂ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ತೋರಿಸಿದ್ರು, ಪ್ರತಿಯೊಂದು ಸೀರೆನೂ ಕೂಡ ತೋರಿಸಿ ಪ್ರೈಸು ಕೂಡ ಹೇಳಿ ಚೆನ್ನಾಗಿ ತೋರಿಸಿದ್ರು. ರವಿ ಅಂತ ಇವ್ರ ಹೆಸರು. ಸುದರ್ಶನ್ ಸಿಲ್ಕ್ಸ್ ಪಕ್ಕನೇ ಇದೆ ಹಿಂದೆನೇ ಅಂಗಡಿ. ನಾವು ಯಾವ ಸೀರೆ ತೊಗೊಂಡು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಬಟ್ ಈ ಸೀರೆನೂ ಕೂಡ ತುಂಬಾ ಇಷ್ಟ ಆಯಿತು. ಬಟ್ ಎಲ್ಲದಕ್ಕೂ ಪಿಂಕ್ ಕಲರ್ ಬ್ಲೌಸೇ ಬಂದಿರೋದ್ರಿಂದ ಅದು ಬೇಡ ಅಂತ ಸುಮ್ಮನಾದೆ. ಇದು ಕೂಡ ಸ್ಟಾರ್ಟಿಂಗ್ ಪ್ರೈಸಿಂದ ಅಂತ ತೋರಿಸಿದ್ರು ಇದನ್ನು ಕೂಡ.
ತುಂಬ ಕಲೆಕ್ಷನ್ಸ್ಗಳಿದ್ದು. ಈ ಸೀರೆ ಅಂತೂ ಲಾಸ್ಟಲ್ಲಿ ನೋಡಿದೆ, ಬಟ್ ನಾವು ಸೀರೆ ತೊಗೊಂಡ್ಮೇಲೆ ತುಂಬಾ ಚೆನ್ನಾಗಿತ್ತು. ಬಟ್ ಇದಕ್ಕೂ ಕೂಡ ಪಿಂಕ್ ಬ್ಲೌಸೇ ಬಂದಿರೋದ್ರಿಂದ ನನ್ನ ಹತ್ರ ಇರೋ ಸೀರೆಗೆಲ್ಲ ಆಲ್ಮೋಸ್ಟ್ ಪಿಂಕ್ದು ಬ್ಲೌಸೇ ಇದೆ ಅಂತ ಬೇಡ ಅಂತ ಅಂದು. ಹಾಗೆ ಅಂಗಡಿ ಶಾಪ್ ಕೂಡ ಗಜೇಂದ್ರ ಸಿಲ್ಕ್ಸ್ ಅಂತ ಸುದರ್ಶನ್ ಸಿಲ್ಕ್ನಿಂದ ಹಿಂದೆ ಇದೆ.
ಮುಂದೆ ಇರೋದು.
ತುಂಬಾ ಸೀರೆಗಳು ನೋಡ್ದು. ಈ ಸೀರೆನೂ ತುಂಬಾ ಚೆನ್ನಾಗಿತ್ತು. ಫೈನಲ್ ಮಾಡಿ ಸೀರೆ ಕೂಡ ತಗೊಂಡು.
ಮನದ 1 ಗಂಟೆ ಏದಾಗ 6:30 ಆರು.
ಹಾಗೆ ಅವ್ರು ವಿಸಿಟಿಂಗ್ ಕಾರ್ಡು ಕೂಡ ಕೊಟ್ಟಿದ್ರು, ನಾನು ತೋರಿಸ್ತೀನಿ ಇನ್ನೊಂದು ಸಲ. ತುಂಬಾ ಇಷ್ಟ ಆಯಿತು ನಮಗೆ ಸೀರೆಗಳು. ಹಾಗೆ ಗೋಲ್ಡ್ ಕಲರ್ ಸ್ಯಾರಿ ಕೂಡ ತರಿಸಿ ಅಂತ ಹೇಳ್ತಾಯಿದ್ದು. ಹಾಗೆ ಸೀರೆ ತೊಗೊಂಡು ಬರ್ತಾ ಜ್ಯೂಸ್ ಕುಡ್ಕೊಂಡು, ಹಾಗೆ ಅಲ್ಲಿ ಕೈಲಿ ಮಾಡಿರೋ ಥರ ಜ್ಯುವೆಲರೀಸ್ಗಳಿತ್ತು. ಹಾಗೆ ಅಲ್ಲೂ ಕೂಡ ನೋಡಿಕೊಂಡು ತೊಗೊಳ್ಳೋಣ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದರು. ಹ್ಯಾಂಡ್ ಮೇಡ್ ಮಾಡಿರೋದ್ರಿಂದ ನಾವು ಕೂಡ ವೇರ್ ಮಾಡಿ ನೋಡಿ ಚೆನ್ನಾಗಿ ಕಾಣಿಸುತ್ತಾ ಅಂತ ನೋಡಿ ತೊಗೊಂಡು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದರಲ್ಲಿ ಯಾವ್ದು ಚೆನ್ನಾಗಿದೆ ಅಂತಲೂ ಕಮೆಂಟ್ ಮಾಡಿ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಮೆಟ್ರೋದಲ್ಲಿ ಬಂದು ನೈಟ್ ಅಷ್ಟು ಟೈಮ್ ಆಗಿರೋದ್ರಿಂದ ಅಲ್ಲೇ ಕೂಡ ಬಿಡದಿ ಹತ್ರ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಊಟ ಮಾಡೋದಕ್ಕೆ ಹೋಟ್ಲಿಗೆ ಹೋಗ್ತಾಯಿದ್ದೀವಿ. ಮಳೆ ಬಂದಿರೋದ್ರಿಂದ ತುಂಬಾ ಲೇಟ್ ಆಯಿತು. ಹಾಗೆ ಊಟ ಮಾಡಿಕೊಂಡು ಮನೆಗೆ ಹೊರಡ್ತಾಯಿದ್ದೀವಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.